ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವಾಗ ನಿಮಗೆ ಬೆಳ್ಳುಳ್ಳಿ ಮಂಡಕ್ಕಿನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಮಂಡಕ್ಕಿ ಮಾಡಲಿಕ್ಕೆ ಸ್ವಲ್ಪ ಶೇಂಗಾ, ಬೆಳ್ಳುಳ್ಳಿ, ಹಾಗೆ ಬೆಲ್ಲ, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸಣ್ಣ ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಮಂಡಕ್ಕಿಯನ್ನು ತೊಗೊಳ್ಬೇಕು. ಇವಾಗ ಸ್ವಲ್ಪ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಕಾಯಲಿಕ್ಕೆ ಬಿಟ್ಟು ಸ್ವಲ್ಪ ಶೇಂಗಾನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಇದು ಚೆನ್ನಾಗಿ ಫ್ರೈ ಆದಮೇಲೆ ಮುಂದಿನ ಪ್ರೊಸೆಸ್ಗೆ ಹೋಗಬೇಕು. ಹಾಗೆ ನಾವು ಮಾಡ್ತಾಯಿರೋ ಅಡುಗೆ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ರೆಸಿಪಿ ಬೇಕು ಅನ್ನೋದನ್ನು ನನ್ನ ಜೊತೆ ನೀವು ಶೇರ್ ಮಾಡ್ಕೊಳ್ಬೋದು, ಕಮೆಂಟ್ ಮಾಡಿ. ನಾನು ನಿಮಗೆ ನನಗೆ ಅದೇನಾದ್ರು ರೆಸಿಪಿ ಗೊತ್ತಿದ್ದರೆ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಅದನ್ನು ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಯಾವ್ದಾದ್ರು ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದರಲ್ಲೂ ಉತ್ತರ ಕರ್ನಾಟಕ ಸೈಡ್ ರೆಸಿಪಿಗಳು ನನಗೆ ಆಲ್ಮೋಸ್ಟ್ ಆಲ್ ಗೊತ್ತಿದೆ ಫ್ರೆಂಡ್ಸ್. ಅಂದರೆ ನಾನು ಉತ್ತರ ಕರ್ನಾಟಕದವಳು ಆಗಿರೋದ್ರಿಂದ ಅಲ್ಲಿಯ ರೆಸಿಪಿ ನನಗೆ ಆಲ್ಮೋಸ್ಟ್ ಆಲ್ ಗೊತ್ತಿದೆ. ಹಾಗೆ ಇದು ಶೇಂಗಾ ಎಲ್ಲ ಫ್ರೈ ಆದಮೇಲೆ ಬೆಳ್ಳುಳ್ಳಿಯನ್ನು ಹಾಕೋಣ ಫ್ರೆಂಡ್ಸ್. ಇದು ಚೆನ್ನಾಗಿ ಸಿಡಿಲಿ ಒಂದು ಸಲ, ಆಮೇಲೆ ಇದಕ್ಕೆ ಬೆಳ್ಳುಳ್ಳಿಯನ್ನು ಸೇರಿಸೋಣ. ಹಾಗೆ ನೀವು ಯಾವ ರೀತಿ ಮಂಡಕ್ಕಿಯನ್ನು ಮಾಡ್ತೀರ ಅನ್ನೋದನ್ನು ನನಗೆ ತಿಳಿಸಿ. ಈಗ ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮಂಡಕ್ಕಿಗೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕಿದರೆ ಬೆಳ್ಳುಳ್ಳಿ ಮಂಡಕ್ಕಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ. ಅದರಲ್ಲೂ ಈ ಮಳೆ ಬರ್ತಾ ಇರುತ್ತಲ್ಲ, ಆವಾಗ ಸ್ವಲ್ಪ ಈ ರೀತಿ ಮಂಡಕ್ಕಿಯನ್ನು ಮಾಡ್ಕೊಂಡು ತಿಂದರೆ ಚಹಾ ಜೊತೆಗೆ ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್ ಅದು. ಹಾಗೆ ಸ್ವಲ್ಪ ಬೆಲ್ಲವನ್ನು ಹಾಕೋಣ. ನೀವು ಬೆಲ್ಲ ಇಷ್ಟಪಡೋದಿಲ್ಲ ಅಂತಂದರೆ ನೀವು ಸಕ್ಕರೆನ ಪುಡಿ ಮಾಡಿಟ್ಕೊಂಡು ಲಾಸ್ಟ್ ನಾವು ಮಂಡಕ್ಕಿಗೆ ಮಸಾಲ ಸೇರಿಸ್ತೇವಲ್ಲ, ಆವಾಗ ಲಾಸ್ಟಿಗೆ ಸಕ್ಕರೆ ಮತ್ತು ಉಪ್ಪನ್ನು ನಾವು ಮೇಲ್ಗಡೆ ಉದುರಿಸಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಆವಾಗ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಹಾಕೋದ್ರಿಂದ ಈಗ ಎಣ್ಣೆಯಲ್ಲಿ ಅದನ್ನ ಕರಗಿಸ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕೋಣ. ಇದು ಖಾರ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಹ ನಾವು ಜಸ್ಟ್ ಫ್ರೈ ಮಾಡಿ ಗ್ಯಾಸ್ನ ಆಫ್ ಮಾಡಿಬಿಡ್ಬೇಕು ಫ್ರೆಂಡ್ಸ್, ಇಲ್ಲ ಅಂತಂದರೆ ಅದು ಕಪ್ಪಾಗಿಬಿಡುತ್ತೆ. ಈ ರೀತಿ ಫ್ರೈ ಆದಮೇಲೆ ಈಗ ಗ್ಯಾಸ್ ಆಫ್ ಮಾಡಿ ಇದನ್ನ ಸೈಡಲ್ಲಿ ಇಟ್ಕೊಂಡ್ಬಿಡೋಣ.
ಹಾಗೆ ಇದೆಲ್ಲ ಪ್ರೊಸೆಸ್ ಮುಗಿದ ಮೇಲೆ ಇವಾಗ ಮಂಡಕ್ಕಿಯನ್ನು ಸಹ ನಾವು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ಫ್ರೆಶ್ ಇದ್ದರೆ ಬಿಸಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಬಟ್ ಫ್ರೆಶ್ ಇಲ್ಲ ಅಂತಂದರೆ ನೀವು ಮಂಡಕ್ಕಿಯನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗುತ್ತೆ. ಸಣ್ಣ ಗ್ಯಾಸ್ ಉರಿನ ಸಣ್ಣಗೆ ಇಟ್ಟು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ಮಂಡಕ್ಕಿ ಚೆನ್ನಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಮಸಾಲವನ್ನು ಅದಕ್ಕೆ ಸೇರಿಸ್ಬೇಕು. ಈ ರೀತಿ ಫುಲ್ ಚೆನ್ನಾಗಿ ಬಿಸಿ ಆಗಲಿ ಫ್ರೆಂಡ್ಸ್. ಯಾಕಂದರೆ ಇದು ತಂದು ನಾವು ಸ್ವಲ್ಪ ಜಾಸ್ತಿ ದಿವಸ ಆಗಿರೋದ್ರಿಂದ ಸ್ವಲ್ಪ ಮೆದುವಾಗಿತ್ತು, ಹಾಗಾಗಿ ನಾನು ಜಾಸ್ತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ಫ್ರೆಶ್ ಮಂಡಕ್ಕಿ ಇತ್ತಂದರೆ ನೀವು ಡೈರೆಕ್ಟಾಗಿ ಹಚ್ಬೋದು, ಅಥವಾ ಮತ್ತು ಜಾಸ್ತಿ ಕ್ರಿಸ್ಪಿ ಬೇಕಂದರೆ ಸ್ವಲ್ಪ ಬಿಸಿ ಮಾಡಿ ಹಚ್ಬೋದು. ನಾನು ಯಾವಾಗ ಹಚ್ಚಿದ್ರೂ ಸ್ವಲ್ಪ ಬಿಸಿ ಮಾಡಿ ಹಚ್ಚಿರ್ತೀನಿ ಫ್ರೆಂಡ್ಸ್, ಅದು ಕ್ರಿಸ್ಪಿಯಾಗಿ ಬರಲಿ ಅಂಥೇಳಿ. ನಾನು ನಿಮಗೆ ಲಾಸ್ಟಲ್ಲಿ ಸೌಂಡ್ ಕೇಳಿಸ್ತೀನಿ, ಅದು ಎಷ್ಟು ಯಾವ ಥರ ಕ್ರಿಸ್ಪಿ ಬಂದಿದೆ ಅಂತ. ಅಂದರೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ. ಉತ್ತರ ಕರ್ನಾಟಕ ಸ್ಪೆಷಲ್ ಮಂಡಕ್ಕಿ ಅಂತಲೇ ಹೇಳ್ಬೋದು ಇದು. ಇದೆಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಇವಾಗ ಅದಕ್ಕೆ ಮಸಾಲೆಯನ್ನು ಸೇರಿಸಿ ಮಿಕ್ಸ್ ಮಾಡೋಣ. ನೀವು ಒಂದು ಅಬ್ಸರ್ವ್ ಮಾಡಿರ್ಬೋದು, ನಾನು ಮಸಾಲೆಗೆ ಉಪ್ಪು ಹಾಕಿಲ್ಲ. ಯಾಕಂತಂದರೆ ಉಪ್ಪು ಹಾಕಿದರೆ ಅದು ಗಂಟು ಗಂಟಾಗಿಬಿಡುತ್ತೆ, ಕರಗೋದಿಲ್ಲ ಫ್ರೆಂಡ್ಸ್ ಅದು ಉಪ್ಪು. ಹಾಗಾಗಿ ಲಾಸ್ಟಲ್ಲಿ ಹಾಕೋಣ ಅಂಥೇಳಿ ನಾನು ಉಪ್ಪು ಹಾಕಿಲ್ಲ. ಈಗ ಈ ಮಸಾಲೆಯನ್ನು ಮಂಡಕ್ಕಿಗೆ ಸೇರಿಸೋಣ. ನಾನು ಎಣ್ಣೆ ಜಾಸ್ತಿ ಹಾಕಿಲ್ಲ ಫ್ರೆಂಡ್ಸ್. ಎಣ್ಣೆ ಇಷ್ಟಪಡೋರು ಬೇಕಂದರೆ ಜಾಸ್ತಿ ಎಣ್ಣೆ ಹಾಕಿ ನೀವು ಮಸಾಲೆಯನ್ನು ಮಾಡ್ಕೋಬೋದು. ಈಗ ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಮಂಡಕ್ಕಿ ಟೇಸ್ಟಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಸೇರಿಸ್ಕೊಂಡು ಸರ್ವ್ ಮಾಡ್ತೀನಿ ಫ್ರೆಂಡ್ಸ್ ಅದನ್ನು. ನನಗಂತೂ ಫುಲ್ ಫೇವ್ರೇಟ್ ಫ್ರೆಂಡ್ಸ್ ಇದು. ಹಾಗಾಗಿ ನಾನು ಆವಾಗವಾಗ ಮಾಡ್ತಾನೆ ಇರ್ತೀನಿ. ಆದರೆ ಈವ್ನಿಂಗ್ ಟೈಮ್ನಲ್ಲೇ ಮಾಡ್ತೀನಿ. ಈವ್ನಿಂಗ್ ಟೈಮಲ್ಲಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಈಗ ಉಪ್ಪು ಸೇರಿಸ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಆದರೆ ಎಲ್ಲ ಮಂಡಕ್ಕಿನೂ ಕವರ್ ಆಗುತ್ತೆ. ಹಾಗಾಗಿ ಎಷ್ಟು ಮಿಕ್ಸ್ ಕೊಡ್ತೇವೋ ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಈಗ ಉಪ್ಪು ಸೇರಿಸ್ತೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾದರೆ ಸಾಕು ಫ್ರೆಂಡ್ಸ್, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಆದರೆ ಸಾಕು. ಈ ರೀತಿ ಸೇರಿಸಿ ಒಂದು ಮಿಕ್ಸ್ ಕೊಟ್ಬಿಡೋಣ. ಕಲ್ಲುಪ್ಪಾದರೆ ನೀವು ಮಿಕ್ಸಿ ಮಾಡಿ ಸಣ್ಣಗೆ ಮಾಡಿ ಹಾಕಬೇಕು, ಅದು ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸರ್ವ್ ಮಾಡೋಣ. ಸೂಪರಾಗಿದೆ ಫ್ರೆಂಡ್ಸ್ ಇದು. ನಾನು ಟೇಸ್ಟ್ ಮಾಡಿ ನೋಡಿದೆ, ಭಾಳ ಚೆನ್ನಾಗಿದೆ. ಹಾಗೆ ನಾವು ಮಾರಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಾನು ನಿಮಗೆ ಇವಾಗ ಮಾರಿಕಾಂಬ ದೇವಸ್ಥಾನದ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ನಾವು ಸಿರ್ಸಿಲೇ ಇರೋದ್ರಿಂದ ಆವಾಗವಾಗ ಮಾರಿಕಾಂಬ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಈಗಂತೂ ಅಲ್ಲಿಂದ ಬೇರೆ ಕಡೆ ಹಳ್ಳಿ ಕಡೆಯಿಂದೆಲ್ಲ ಸಿಕ್ಕಾಪಟ್ಟೆ ಜನ ಬರ್ತಾರೆ ಫ್ರೆಂಡ್ಸ್. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಅದು ನಾ ಇದು ನಾನು ಮಾಡಿರೋದಲ್ಲ, ನನ್ನ ಮಗ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾನೆ. ಅವನಿಗೆ ನಾನು ಹೇಳಿದ್ದೆ, ಸಣ್ಣ ಸಣ್ಣದಾಗಿ ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳ್ಳೋ ಮಗ, ನಾನು ಶೇರ್ ಮಾಡ್ಕೊಳ್ಳೋಣ ವೀಕ್ಷಕರ ಜೊತೆ ಅಂತ ಹೇಳಿದ್ದೆ. ಹಾಗಾಗಿ ಅವನು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾನೆ. ಇಲ್ಲಿ ನಾನು, ನಮ್ಮ ತಂದೆ ತಾಯಿ ಎಲ್ಲರೂ ಕೂತ್ಕೊಂಡಿದ್ವಿ. ಹಾಗೆ ಅವನು ಎಲ್ಲನೂ ವಿಡಿಯೋ ಮಾಡ್ತಾಯಿದ್ದ. ಅವನಿಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದಾನೆ ಫ್ರೆಂಡ್ಸ್. ಇವಾಗ ದಸರಾ ಇರ ದಸರಾದ ಮುಂದಿನ ಒಂದು ಕಾರ್ಯಕ್ರಮದ ತಯಾರಿ ಮಾಡ್ತಾಯಿದ್ರು. ಅಂದರೆ ಇಲ್ಲಿ ಪ್ರತಿ ದಿವಸ ಕಾರ್ಯಕ್ರಮ ನಡೆಯುತ್ತೆ ಫ್ರೆಂಡ್ಸ್. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ತಾಯಿದ್ರು. ನಾವಿಲ್ಲೇ ಕೂತ್ಕೊಂಡಿದ್ದೀವಿ ಫ್ರೆಂಡ್ಸ್. ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದಾನೆ. ಹಾಗೆ ಈ ಎಲ್ಲ ದೇವರ ಒಂದು ಫೋಟೋವನ್ನು ಅವನು ಸಹ ವಿಡಿಯೋ ಮಾಡ್ಕೊಂಡಿದ್ದಾನೆ. ಸಿರ್ಸಿಗೆ ಬಂದರೆ ನೀವು ಈ ಮಾರಿಕಾಂಬ ದೇವಸ್ಥಾನಕ್ಕೆ ಬರಲೇಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು. ಇಲ್ಲೆಲ್ಲ ಸೇವಾ ಕೌಂಟರ್ಸ್ ಇರುತ್ತೆ. ಇಲ್ಲಿ ನಾವು ದೇವರಿಗೆ ಸೇವೆ ಕೊಡೋದನ್ನು ಇಲ್ಲಿ ತೊಗೊಳ್ಬೋದು. ಪ್ರತಿಯೊಬ್ಬರು ಸಿರ್ಸಿಗೆ ಬಂದರೆ ಇಲ್ಲಿ ವಿಸಿಟ್ ಮಾಡಿ. ಸಿರ್ಸಿಯಲ್ಲಿ ಫೇಮಸ್ ದೇವಸ್ಥಾನ ಇದು.
ಹಾಗೆ ನಾವು ಒಳಗಡೆ ದೇವಿ ಮೂರ್ತಿಯನ್ನು ಅಷ್ಟು ಕರೆಕ್ಟಾಗಿ ತೋರಿಸ್ಲಿಕ್ಕಾಗಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಮೊಬೈಲ್ ಅವಕಾಶ ಇರೋದಿಲ್ಲ ಒಳಗಡೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಜಸ್ಟ್ ನಿಮ್ಗೆ ತೋರಿಸಿದ್ದೀವಿ ಅಷ್ಟೇ. ಅವ್ರು ನಮ್ಮ ಮೊಬೈಲ್ನ ಕಿತ್ಕೊಳ್ಳಿಕ್ಕೆ ಬಂದರು, ನಾವು ರಿಕ್ವೆಸ್ಟ್ ಮಾಡಿ ವಾಪಸ್ ತೊಗೊಂಡು ಹೋಗ್ತಾಯಿದ್ದೀವಿ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ವಿಡಿಯೋನ ಮಾಡಿದ್ದೀವಿ ಫ್ರೆಂಡ್ಸ್ ನಾವು. ಅಲ್ಲಿಂದ ಈಗ ಶಾಲ್ಮಲ ಪಾರ್ಕಿಗೆ ಬಂದ್ವಿ. ಇದು ಚಿಪ್ಪಿಗೆ ಹತ್ರ, ಸಿರ್ಸಿಯಿಂದ ಚಿಪ್ಪಿಗೆ ಹತ್ರ ಶಾಲ್ಮಲ ಪಾರ್ಕ್ ಇದೆ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾವು ಇಲ್ಲಿ ನೋಡ್ಕೊಂಬರೋಣ ಅಂಥೇಳಿ ನಮ್ಮ ತಂದೆ ತಾಯಿನ ಕರ್ಕೊಂಡು ಇಲ್ಲಿ ಬಂದ್ವಿ.
ಹುಬ್ಬಳ್ಳಿ ಹ್ಞೂ ಮುಂಡ್ಗೋಡ್ ರಸ್ತೆನೇ ಇದು.
ಬಟ್ ನಾವು ಇಲ್ಲಿ ಎರಡು ಗಂಟೆಗೆ ಬಂದಿರೋದ್ರಿಂದ ಇಲ್ಲಿ ಜನ ಇರಲಿಲ್ಲ ಫ್ರೆಂಡ್ಸ್. ಅಂದರೆ ಬಿಸಿಲಿರುತ್ತಲ್ಲ, ಹಾಗಾಗಿ ಜನ ಇರಲಿಲ್ಲ. ಸಂಜೆ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಲ್ಲ ತುಂಬ ಚೆನ್ನಾಗಿರೋ ಸ್ಟ್ಯಾಚುಸ್ನ ನಿಲ್ಲಿಸಿದ್ದಾರೆ. ಭಾಳ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ. ಹಾಗಾಗಿ ನೀವು ಸಿರ್ಸಿ ಕಡೆ ಬರೋದಾದರೆ ಇಲ್ಲಿ ಚಿಪ್ಪಿಗೆಯ ಶಾಲ್ಮಲ ಪಾರ್ಕಿಗೆ ಒಂದು ಸಲ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದೊಡ್ಡವ್ರಿಗೆ ನಲ್ವತ್ತು ರೂಪಾಯಿ ಇರುತ್ತೆ, ಸಣ್ಣ ಮಕ್ಕಳಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಚಾರ್ಜ್ ಇರುತ್ತೆ. ಬಟ್ ಒಳಗಡೆ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂಥರ ಒಳ್ಳೆಯ ವಾತಾವರಣ, ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತವೆ. ಆಮೇಲೆ ಅವರಿಗೆ ಆಟ ಆಡಲಿಕ್ಕೆಲ್ಲ ಆಟದ ಆಟಿಕೆ ಸ ಆಟಿಕೆ ಎಲ್ಲ ಇದೆ ಫ್ರೆಂಡ್ಸ್ ಅಲ್ಲಿ. ಹಾಗಾಗಿ ಅವ್ರನ್ನ ಆಟ ಆಡಿಸ್ಬೋದು. ಹಾಗೆ ಮುಂದೆ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ವಿಡಿಯೋನ ಅಂಥೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ. ನೋಡ್ತಾ ಹೋಗಿ.